3 ವರ್ಷಗಳ ಹಿಂದೆ ಉಡುಪಿಯ ಸರಕಾರಿ ಹೆಣ್ಮಕ್ಕಳ ಶಾಲೆಯಲ್ಲಿ ಮೊದಲ ಬಾರಿ ಹಿಜಾಬ್ಗೆ ನಿಷೇಧ ಹೇರಲಾಯಿತು. ಹಿಜಾಬ್ ಧರಿಸಿ ಕಾಲೇಜಿಗೆ ಬರ್ತಾ ಇದ್ದ ಹೆಣ್ಮಕ್ಕಳು ಈ ನಿಷೇಧವನ್ನ ಪ್ರಶ್ನಿಸಿದರು. ಯೂನಿಫಾರಂ ಭಾಗವಾಗಿ ಕುತ್ತಿಗೆಯಲ್ಲಿರುವ ಶಾಲನ್ನ ತಲೆಗೆ ಹಾಕಿಕೊಳ್ತೇವೆ ಎಂದು ವಿನಂತಿಸಿದರು. ಕಾಲೇಜು ಒಪ್ಪಿಕೊಳ್ಳಲಿಲ್ಲ. ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿದ್ದ bjp ಶಾಸಕ ರಘುಪತಿ ಭಟ್ ಅವರು ನಿಷೇಧದ ಪರ ನಿಂತರು. ಸ್ಥಳೀಯ bjp ನಾಯಕರಾಗಿದ್ದ ಯಶ್ಪಾಲ್ ಸುವರ್ಣ ಅವರು ನಿಷೇಧದ ಪರ ನಿಂತರು. ಸಂಸದೆ ಶೋಭಾ ಕರಂದ್ಲಾಜೆ ಅವರು ಕೂಡ ಈ ನಿಷೇಧದ ಪರ ನಿಂತರು. ಬಿಜೆಪಿಯ ಸಾಲು ಸಾಲು ನಾಯಕರು ಹಿಜಾಬ್ ನಿಷೇಧಕ್ಕೆ ಬೆಂಬಲ ಸಾರಿದರು. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ನಿಷೇಧವನ್ನು ಬೆಂಬಲಿಸಿದರು. ಯೂನಿಫಾರ್ಮ್ ನಿಯಮವನ್ನು ಪಾಲಿಸದಿದ್ರೆ ಕಾಲೇಜಿಗೆ ಪ್ರವೇಶಿಸಲು ಅನುಮತಿ ಇಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದರು.
ಹೈಕೋರ್ಟ್ ಏನು ಆದೇಶ ಕೊಟ್ಟಿದೆ ಎಲ್ಲರೂ ಪರಿಪಾಲನೆ ಮಾಡಬೇಕು. ಆ ಹೈಕೋರ್ಟ್ ಪರಿಪಾಲನೆ ಮಾಡುವಾಗ ನಾನು ಆಗಲೇ ಮೊದಲೇ ಹೇಳಿದ್ದೇನೆ, ಭಾಳಷ್ಟು ಹೊರಗಿನ ಜನ ಹೋಗಿ ಗೊಂದಲವನ್ನು ಸೃಷ್ಟಿ ಮಾಡ್ತಾರೆ, ಅದಕ್ಕೆ ಇದೆಲ್ಲ ಗೊಂದಲ ಆಗಿದೆ. ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಹೊರಗಿನವ್ರು ಯಾರು ಹೋಗದೇ ಇದ್ದರೆ ಅಲ್ಲಿಯ ಮ್ಯಾನೇಜ್ಮೆಂಟು, ಅಲ್ಲಿಯ ಪ್ರಿನ್ಸಿಪಾಲ್ರು, ಟೀಚರ್ಸು ಮತ್ತು ಪಾಲಕರು ಮತ್ತು ವಿದ್ಯಾರ್ಥಿಗಳು ಸೇರಿ ಅದನ್ನು ಬಗೆಹರಿಸ್ತಾರೆ. ಹಿಂದೂ ಕೂಡ ಹಲವಾರು ಪ್ರಕರಣಗಳಲ್ಲಿ ಬಗೆಹರಿಸ್ತಾ ಇದ್ದಾರೆ. ಯಾವ್ಯಾವ ಪ್ರಕರಣ ಏನೇನಾಗಿದೆ ಅನ್ನೋದನ್ನು ಎಲ್ಲ ವಿವರಗಳನ್ನು ನಾನು ಪಡ್ಕೊಳ್ತೇನೆ, ಅದು ಬೇರೆ ವಿಚಾರ. ಆದರೆ ಈ ವಾತಾವರಣ ಸೃಷ್ಟಿಯಾಗಿದ್ದರಿಂದ ಎಲ್ಲ ಗೊಂದಲ ಇದೆ. ಈ ವಾತಾವರಣ ತಿಳಿಯಾಗಬೇಕು ಅಂತ ನಾನು ಕೇಳ್ತೀನಿ.
ಇದೀಗ ಚಿಕ್ಕಮಗಳೂರು ನಗರದ ಎಂಇಎಸ್ ಕಾಲೇಜಿಗೆ ಮೂವರು ವಿದ್ಯಾರ್ಥಿಗಳು ಅಯ್ಯಪ್ಪ ಮಾಲೆ ಧರಿಸಿ ಬಂದಿದ್ದಾರೆ. ಮೊದಲ ವರ್ಷದ ಪಿಯು ವ್ಯಾಸಂಗ ಮಾಡ್ತಾ ಇರುವ ಈ ವಿದ್ಯಾರ್ಥಿಗಳನ್ನ ಪ್ರಾಂಶುಪಾಲರು ಹೊರಗೆ ನಿಲ್ಲಿಸಿದ್ದಾರೆ. ಯೂನಿಫಾರ್ಮ್ ನಿಯಮಕ್ಕೆ ಅಯ್ಯಪ್ಪ ಮಾಲೆ ಹೊಂದುವುದಿಲ್ಲ ಎಂದು ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಕಮಿಟಿಯಿಂದ ಅಯ್ಯಪ್ಪ ಸ್ವಾಮಿ ಮಾಲೆ ಕಾಲೇಜ್ ಒಳಗಡೆ ಎಂಟ್ರಿ ಇಲ್ಲ ಅಂತ ಡಿಸೈಡ್ ಮಾಡಿದೀರಾ?
ಅಂದ್ರೆ ಯಾವುದೇ ಸರ್,
ನನ್ನ ಪ್ರಶ್ನೆ ಉತ್ತರ ಕೊಡಿ.
ನಿಜವಾಗಿ ಈ ಸಂದರ್ಭದಲ್ಲಿ ರಘುಪತಿ ಭಟ್ ಅವರು ಯೂನಿಫಾರ್ಮ್ ಪರ ರಂಗಕ್ಕಿಳಿಬೇಕಿತ್ತು. ಈ ವಿದ್ಯಾರ್ಥಿಗಳನ್ನು ಹೊರಗೆ ನಿಲ್ಲಿಸಿರುವುದು ಸರಿ ಎಂದು ಶೋಭಾ ಕರಂದ್ಲಾಜೆ ಹೇಳಬೇಕಿತ್ತು. ಅಯ್ಯಪ್ಪ ಮಾಲೆ ಧರಿಸಿ ಕಾಲೇಜಿಗೆ ಬರುವುದಾದರೆ ಹಿಜಾಬ್ ಧರಿಸಿ ಹೆಣ್ಮಕ್ಳು ಕಾಲೇಜಿಗೆ ಬರುವಂತೆ ಮಾಡ್ತೇನೆ ಎಂದು ಯಶ್ಪಾಲ್ ಸುವರ್ಣ ಬೆದರಿಕೆ ಹಾಕಬೇಕಿತ್ತು. ಯೂನಿಫಾರ್ಮ್ ನಿಯಮವನ್ನು ಉಲ್ಲಂಘಿಸುವುದು ತಪ್ಪು ಎಂದು ಚಿಕ್ಕಮಗಳೂರಿನ ಸಿಟಿ ರವಿ ಹೇಳಬೇಕಿತ್ತು. ಬಸವರಾಜ ಬೊಮ್ಮಾಯಿ ಅವರು ಯೂನಿಫಾರ್ಮ್ ಪರ ಹೇಳಿಕೆ ಕೊಡಬೇಕಿತ್ತು. ಆದ್ರೆ ಆದದ್ದೇನು ಗೊತ್ತೇ? ಈ ಮೂವರು ವಿದ್ಯಾರ್ಥಿಗಳನ್ನು ಕಾಲೇಜಿನ ಹೊರಗೆ ನಿಲ್ಲಿಸಿರುವುದಕ್ಕೆ ಬಿಜೆಪಿಯ ಜಿಲ್ಲಾಧ್ಯಕ್ಷ ದೇವರಾಜ ಶೆಟ್ಟಿ ಸೇರಿದಂತೆ ನೂರಾರು ಮಂದಿ ಕಾಲೇಜಿನ ಬಳಿ ಸೇರಿದ್ದಾರೆ. ಆಡಳಿತ ಮಂಡಳಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳನ್ನು ಹೊರಗೆ ಕಳುಹಿಸಿದ್ರೆ ನೂರಾರು ವಿದ್ಯಾರ್ಥಿಗಳಿಗೆ ಮಾಲೆ ಹಾಕಿಸಿ ಕಾಲೇಜಿಗೆ ಕಳುಹಿಸುವುದಾಗಿ ಇವರೆಲ್ಲ ಬೆದರಿಕೆ ಹಾಕಿದ್ದಾರೆ. ಅಂತಿಮವಾಗಿ ಮಾಲೆ ಹಾಕಿಕೊಂಡು ಬಂದಿದ್ದ ಮೂವರು ವಿದ್ಯಾರ್ಥಿಗಳನ್ನು ತರಗತಿಯಲ್ಲಿ ಕೂರಲು ಪ್ರಾಂಶುಪಾಲರು ಅನುಮತಿ ನೀಡಿದ್ದಾರೆ.
ಅವರು ಸಮವಸ್ತ್ರನ ಹಾಕೊಂಡಿದ್ದಾರೆ, ಅದ್ರ ಮೇಲೆ ಒಂದು ಕಪ್ಪು ಶಾಲ ಹಾಕೊಂಡಿದ್ದಾರೆ. ಅಯ್ಯಪ್ಪನ ಮಾಲೆ ಹಾಕಿರೋದಕ್ಕೋಸ್ಕರ ಅವ್ರು ಕಪ್ಪು ಶಾಲ ಹಾಕಿದ್ದಾರೆ. ಯಾವುದೇ ಕಾಲೇಜು, ಶಾಲಾ ಕಾಲೇಜುಗಳಲ್ಲಿ ಈ ರೀತಿಯಾದ ಘಟನೆ ಏನಾದರೂ ನಡೆದ್ರೆ ಅದಕ್ಕೆ ಅಯ್ಯಪ್ಪನ ಭಕ್ತಾದಿಗಳು ಸರಿಯಾದ ರೀತಿಯಲ್ಲಿ ಉತ್ತರವನ್ನ ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಪದವಿ ಪೂರ್ವ ಇಲಾಖೆ ಆದೇಶನೂ ಇದೆ, ಆಡಳಿತ ಮಂಡಳಿ ಇಲಾಖೆ ಆದೇಶನೂ ನಮ್ಮ ಅದೇ ಟೈಪ್ ಇದೆ. ಏನಂತ ಇದೆ, ಸಮವಸ್ತ್ರ ಮಾತ್ರ ಇರಬೇಕು, ಬೇರೆ ಯಾವುದು ಹಾಕೊಳ್ಳಂಗಿಲ್ಲ ಅಂತ ಇದೆ. ಒಂದಿಬ್ರು ಮೂರು ಜನ ಹಾಕೊಂಡಿದ್ರು, ಇಲ್ಲಪ್ಪ, ಒಳಗಡೆ ಹಾಕೋಬೇಕು, ಹೊರಗಡೆ ಹಾಕೋ ಆಗಿಲ್ಲ ಅಂತ ಹೇಳಿದ್ವಿ ಅಷ್ಟೇ.
ಓಕೆ, ಈಗ ಮುಂದೆ ಏನ್ ನಿರ್ಧಾರ ಮಾಡ್ತೀರಾ ಸರ್?
ಸದ್ಯಕ್ಕೆ ಸರ್ ಅವಕಾಶ ಕೊಟ್ಟಿದ್ದೇವೆ.
ವೀಕ್ಷಕರೇ, ಇದು editorspick. ಆದ್ರೆ ಉಡುಪಿ ಪ್ರಕರಣದಲ್ಲಿ ಯೂನಿಫಾರ್ಮ್ನ ಪಾಠ ಮಾಡಿದ್ದ ಬಿಜೆಪಿಯ ಅಷ್ಟೂ ನಾಯಕರು ಈಗ ತಲೆಮರೆಸಿಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಅವರಾರು ಇದೀಗ ಯೂನಿಫಾರ್ಮ್ ಪಾಠ ಮಾಡ್ತಾನೆ ಇಲ್ಲ. ಶಿಕ್ಷಣ ಬೇಕೋ ಧರ್ಮ ಬೇಕೋ ಎಂದು ಈ ಹಿಂದೆ ಪ್ರಶ್ನಿಸಿದವರೆಲ್ಲ ಇದೀಗ ಮೌನವಾಗಿದ್ದಾರೆ. ಉಡುಪಿಯ ವಿದ್ಯಾರ್ಥಿನಿಯರನ್ನು ಎತ್ತಿಕೊಂಡು ಅತ್ಯಂತ ನಿಂದನೀಯವಾಗಿ ಮಾತಾಡಿದವರೆಲ್ಲ ಈಗ ಈ ವಿದ್ಯಾರ್ಥಿಗಳನ್ನು ವಿರೋಧಿಸಿ ಒಂದು ಗೆರೆಯ ಹೇಳಿಕೆಯನ್ನು ನೀಡ್ತಾ ಇಲ್ಲ, 4 ಅಕ್ಷರನೂ ಬರೀತಾ ಇಲ್ಲ. ಉಡುಪಿಯ ವಿದ್ಯಾರ್ಥಿನಿಯರು ಪ್ರತ್ಯೇಕವಾದ ತಲೆವಸ್ತ್ರವನ್ನ ಧರಿಸ್ತೇವೆ ಎಂದು ಹೇಳಿ ಇಲ್ಲ. ಯೂನಿಫಾರ್ಮ್ನ ಭಾಗವಾಗಿ ಕುತ್ತಿಗೆಗೆ ಹಾಕುವ ಶಾಲನ್ನು ತಲೆಗೆ ಹಾಕ್ತೇವೆ ಎಂದಷ್ಟೇ ಅವರು ಕೇಳ್ಕೊಂಡಿದ್ರು. ಆದ್ರೆ ಅದನ್ನೇ ಯೂನಿಫಾರ್ಮ್ ವಿರೋಧಿ ನಿಲುವು ಎಂದು ಹೇಳಲಾಯಿತು, ಧರ್ಮಾಂಧತೆ ಎಂದು ಟೀಕಿಸಲಾಯಿತು. ಅದರ ಹಿಂದೆ 10 ಹಲವು ಸಂಚುಗಳನ್ನು ಹುಡುಕಲಾಯಿತು. ಹಿಜಾಬ್ ಧರಿಸಿ ಬಂದ ವಿದ್ಯಾರ್ಥಿನಿಯರಿಗೆ 10 ಹಲವು ಕಾಲೇಜುಗಳು ಬಾಗಿಲು ಹಾಕಿದವು. ವಿದ್ಯಾರ್ಥಿನಿಯರನ್ನು ಗೇಟಿನ ಹೊರಗಡೆ ಸ್ವತಃ ಪ್ರಾಂಶುಪಾಲರೇ ನಿಲ್ಲಿಸಿದರು. ಮಂಡ್ಯದಲ್ಲಿ ಮುಸ್ಕಾನ್ ಎಂಬ ಹೆಣ್ಮಗಳನ್ನ ಹಿಜಾಬ್ ವಿರೋಧಿಗಳು ಅತ್ಯಂತ ಕೆಟ್ಟದಾಗಿ ನಡೆಸಿಕೊಂಡ್ರು. ಓರ್ವ ಹೆಣ್ಣು ಮಗಳ ಸುತ್ತ ನೆರೆದು ಘೋಷಣೆ ಕೂಗಿದ್ರು. ಅಸಂಖ್ಯ ವಿದ್ಯಾರ್ಥಿನಿಯರ ಶಿಕ್ಷಣ ಮೊಟಕುಗೊಳ್ಳುವುದಕ್ಕೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಂದ ಹಿಡಿದು ಬಿಜೆಪಿಯ ಜನಪ್ರತಿನಿಧಿಗಳು ಮತ್ತು ಬೆಂಬಲಿಗರು ಕಾರಣರಾದರು. ನ್ಯಾಯಾಲಯದಲ್ಲೂ ಹಿಜಾಬ್ನ ವಿರುದ್ಧವಾಗಿ ಬೊಮ್ಮಾಯಿ ಸರ್ಕಾರ ವಾದಿಸಿತು. ಇದೀಗ ಚಿಕ್ಕಮಗಳೂರಿನ ಎಂಇಎಸ್ ಕಾಲೇಜಿನಲ್ಲಿ ಇಂಥದ್ದೇ ಘಟನೆ ನಡೆದಿದೆ. ಹಿಜಾಬ್ಗೆ ಹೋಲಿಸಿದ್ರೆ ಅಯ್ಯಪ್ಪ ಮಾಲೆ ಎಂಬುದು ಯೂನಿಫಾರ್ಮ್ನಿಂದ ಪ್ರತ್ಯೇಕವಾಗಿ ನಿಲ್ಲುತ್ತೆ. ಆದ್ರೂ bjp ಈ ವಿದ್ಯಾರ್ಥಿಗಳ ಪರ ನಿಂತಿದೆ. ಹಾಗಿದ್ರೆ 3 ವರ್ಷಗಳ ಹಿಂದೆ bjp ಹಿಜಾಬ್ ವಿರುದ್ಧ ನಡ್ಕೊಂಡದೇಕೆ? ಯೂನಿಫಾರ್ಮ್ ನಿಯಮವೇ ಅಂತಿಮ ಎಂದು ಹೇಳಿದ್ದೇಕೆ? ಹಿಜಾಬ್ ಮುಖ್ಯವೋ ಶಿಕ್ಷಣ ಮುಖ್ಯವೋ ಎಂದು ಪ್ರಶ್ನಿಸಿದ್ದೇಕೆ? ಹಿಜಾಬ್ ಧರಿಸುವುದು ಯೂನಿಫಾರ್ಮ್ ನಿಯಮಕ್ಕೆ ವಿರುದ್ಧ ಎಂದಾದ್ರೆ ಅಯ್ಯಪ್ಪ ಮಾಲೆ ಧರಿಸುವುದು ಹೇಗೆ ಯೂನಿಫಾರ್ಮ್ ನಿಯಮದ ಪರವಾಗುತ್ತೆ? ಯಾಕೆ ಬಸವರಾಜ ಬೊಮ್ಮಾಯಿ ಮಾತಾಡ್ತಾ ಇಲ್ಲ? ಆರ್ ಅಶೋಕ್ ಯಾಕೆ ಮಾತಾಡ್ತಾ ಇಲ್ಲ? ಬಿಜೆಪಿಯ ಸಾಲು ಸಾಲು ನಾಯಕರಲ್ಲಿ ಒಬ್ರು ಯಾಕೆ ಯೂನಿಫಾರ್ಮ್ ಅನ್ನು ಬೆಂಬಲಿಸಿ ಎಂದು ಹೇಳಿಕೆ ನೀಡ್ತಾ ಇಲ್ಲ? ಈ ವಿದ್ಯಾರ್ಥಿಗಳ ಪರ ನಿಂತ bjp ಜಿಲ್ಲಾಧ್ಯಕ್ಷ ದೇವರಾಜ ಶೆಟ್ಟಿಯನ್ನು ಯಾಕೆ ಪಕ್ಷದಿಂದ ಹೊರಹಾಕ್ತಾ ಇಲ್ಲ? ಬಿಜೆಪಿಯ ದ್ವಿಮುಖ ನೀತಿಯನ್ನು ಎಂಇಎಸ್ ಕಾಲೇಜಿನ 3 ವಿದ್ಯಾರ್ಥಿಗಳು ಬಹಿರಂಗಕ್ಕೆ ತಂದಿದ್ದಾರೆ. ಬಿಜೆಪಿಯ ನ್ಯಾಯದ ತಕ್ಕಡಿಯು ಧರ್ಮ ನೋಡಿಯೇ ತೂಗುತ್ತದೆ ಎಂಬುದನ್ನು ಈ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಮನವರಿಕೆ ಮಾಡಿಸಿದ್ದಾರೆ. ಆ 3 ವಿದ್ಯಾರ್ಥಿಗಳಿಗೆ ಧನ್ಯವಾದ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.